ಇನ್ನು RCB ಸಂಭ್ರಮಾಚರಣೆಗೆ ಸಂಬಂಧಪಟ್ಟಂತೆ ಏನಾಯ್ತು ಅವತ್ತು, ಯಾಕಾಯ್ತು ಅನ್ನೋದಕ್ಕೆ ಸಂಬಂಧ ಒಂದು ವರದಿಯನ್ನ ಕೊಡೋದಕ್ಕೆ ನ್ಯಾಯಮೂರ್ತಿ ಡಿ ಕುನ್ಹಾ ನೇತೃತ್ವದ ಏಕ ಸದಸ್ಯ ಸಮಿತಿಯನ್ನ ರಚನೆ ಮಾಡಿತ್ತು ಸರ್ಕಾರ. ಸೊ ತನಿಖೆ ನಡೆಸಿದಂತಹ ನ್ಯಾಯಮೂರ್ತಿ ಕುನ್ಹಾ ಅವರು ಒಂದು ವರದಿಯನ್ನ ಕೊಟ್ಟಿದ್ದಾರೆ. ಯಾಕಾಯ್ತು ಕಾಲ್ತುಳಿತ, ಅವತ್ತೇನಾಯ್ತು ಅನ್ನೋದಕ್ಕೆ ಸಂಬಂಧಪಟ್ಟಂತೆ. ಹಾಗಾದ್ರೆ ನ್ಯಾಯಮೂರ್ತಿ ಡಿ ಕುನ್ಹಾ ಕೊಟ್ಟಿರುವಂತಹ ಈ ವರದಿಯಲ್ಲಿ ಏನಿದೆ ಬನ್ನಿ ನೋಡೋಣ. ಕುನ್ಹಾ ವರದಿಯಲ್ಲಿ ಬೆಚ್ಚಿ ಬೀಳುವಂತಹ ಅಂಶಗಳಿವೆ. ಘಟನೆಗೆ KSCA, RCB ಮತ್ತು DNA ಪೊಲೀಸರೇ ನೇರ ಹೊಣೆ. ಕಾರ್ಯಕ್ರಮ ಅಸಾಧ್ಯವೆಂದು ಗೊತ್ತಿದ್ದರೂ ಕೂಡ ಆಯೋಜಿಸಿದ್ದೇ ಕಾರಣ. ಎಲ್ಲರೂ ಶಾಮೀಲಾಗಿ ಕಾರ್ಯಕ್ರಮ ನಡೆಸಿದ್ದೇ ಕಾರಣ. ಎಲ್ಲರೂ ಅಂದರೆ ಜನರಿಗಿರುವ ಆಸಕ್ತಿ RCB, DNA, KSCA ಜೊತೆಗೆ ಪೊಲೀಸ್ ಇಲಾಖೆ ಮತ್ತು ಸರ್ಕಾರ. ಎಕ್ಸಾಕ್ಟ್ಲಿ ಸರ್ಕಾರದ ಕಾರ್ಯಕ್ರಮ ವಿಧಾನಸೌಧದ ಮುಂಭಾಗದಲ್ಲಿ ನಡೀತಲ್ಲ, ಸೊ ಸರ್ಕಾರವು ಇದಕ್ಕೆ ಹೊಣೆನಾ ಅಂತ ಏನಾದ್ರೂ ಬರ್ದಿದಾರಾ ಇಲ್ವಾ ಇವ್ರು? ಕರ್ತವ್ಯ ಲೋಪ, ನಿರ್ಲಕ್ಷ್ಯತನದ ಪರಮಾವಧಿ ಎದ್ದು ಕಾಣ್ತಾ ಇದೆ. ಸ್ಟೇಡಿಯಂ ಬಳಿ ಬಂದೋಬಸ್ತ್ ವ್ಯವಸ್ಥೆ ಸಮರ್ಪಕವಾಗಿರ್ಲಿಲ್ಲ. ಕ್ರೀಡಾಂಗಣದ ಒಳಗೆ ಇದ್ದದ್ದು ಕೇವಲ 79 ಪೊಲೀಸರು ಮಾತ್ರ. ಹೊರಗೆ ಪೊಲೀಸರು ಇರ್ಲಿಲ್ಲ, ಆಂಬ್ಯುಲೆನ್ಸ್ ಕೂಡ ಇರ್ಲಿಲ್ಲ. ನಿರ್ಲಕ್ಷ್ಯದಿಂದಲೇ 11 ಜನರ ಸಾವು ಸಂಭವಿಸಿತ್ತು. 3:25ಕ್ಕೆ ಕಾಲ್ತುಳಿತ ಸಂಭವಿಸಿದ್ರು. 5:30 ಪೊಲೀಸ್ ಆಯುಕ್ತರಿಗೆ ಗೊತ್ತೇ ಇರಲಿಲ್ಲ. ಎಕ್ಸಾಕ್ಟ್ಲಿ ನಾವೆಲ್ಲ ಸ್ಟುಡಿಯೋದಲ್ಲಿ ಕೂತ್ಕೊಂಡು ಕಾಲ್ತುಳಿತ ಆಗಿದೆ, ಮೋಸ್ಟ್ಲಿ ಒಂದ್ 3-4 ಜನರ ಪ್ರಾಣ ಹೋಗಿರ್ಬಹುದು ಅಂತ ಹೇಳ್ತಾ ಇದ್ರು ಕೂಡ ಆ ಕಡೆಯಿಂದ ರಿಯಾಕ್ಷನ್ಸ್ ಗೊತ್ತಿಲ್ಲ ಗೊತ್ತಿಲ್ಲ ಅಂತ ಬರ್ತಾ ಇತ್ತು. ಎಕ್ಸಾಕ್ಟ್ಲಿ ಕುನ್ಹಾ ಅವರು ಅದನ್ನೇ ಇಲ್ಲಿ ಮೆನ್ಷನ್ ಮಾಡಿದ್ದಾರೆ. ಜಂಟಿ ಪೊಲೀಸ್ ಆಯುಕ್ತರು ಕ್ರೀಡಾಂಗಣಕ್ಕೆ ಬಂದಿದ್ದು 4 ಗಂಟೆಗೆ. ಏಕಾಏಕಿ ಸಂಭ್ರಮಾಚರಣೆ ಆಯೋಜಿಸಿದ್ದೇ ಕಾರಣ. ತರಾತುರಿಯಲ್ಲಿ ಕಾರ್ಯಕ್ರಮ ಆಯೋಜಿಸಿದ್ದು ತಪ್ಪು. KSCA, RCB ಮತ್ತು DNA ಘಟನೆಗೆ ಕಾರಣ. ಆತುರದ ನಿರ್ಧಾರಗಳಿಂದ, ಮಿಸ್ಮ್ಯಾನೇಜ್ಮೆಂಟ್ ನಿಂದ ಈ ಕಾಲ್ತುಳಿತ ಆಗಿದೆ. ಫ್ರೀ ಎಂಟ್ರಿ ಪೋಸ್ಟ್ ನೋಡ್ತಾ ಇದ್ದ ಹಾಗೆ ಜನ ಹುಚ್ಚೆದ್ದು ಕುಣಿದ್ರು. ಸ್ಟೇಡಿಯಂ ಸಾಮರ್ಥ್ಯಕ್ಕಿಂತ ಹೆಚ್ಚು ಜನ ಬಂದ್ರು. ಈ ಸಂದರ್ಭದಲ್ಲಿ ಜನ ಏನ್ ಹೇಳಿದ್ರು ಕೇಳುವಂತ ಪರಿಸ್ಥಿತಿಯಲ್ಲಿ ಇರ್ಲಿಲ್ಲ. ಗೇಟ್ ಬಳಿ ಸೆಕ್ಯೂರಿಟಿ ಗಾರ್ಡ್ ಮತ್ತು ಯಾವುದೇ ರೀತಿಯಾದಂತಹ ಪೊಲೀಸರು ಇಲ್ಲದೆ ಇರೋದಕ್ಕೆ ಇದೇ ಕಾರಣ. ಆದರೆ ನೋಡಿ, ವಿಧಾನಸೌಧ ಕಾರ್ಯಕ್ರಮವನ್ನ ಇಲಾಖೆ ಅಚ್ಚುಕಟ್ಟಾಗಿ ನಿರ್ವಹಿಸಿದೆ. 11 ಮಂದಿ ಸಾವಿನಲ್ಲಿ ಅಧಿಕಾರಿಗಳ ತಪ್ಪಿಲ್ಲ ಎಂದು ಉಲ್ಲೇಖ. ಯಾವ ಅಧಿಕಾರಿಗಳು? ಪೊಲೀಸ್ ಅಧಿಕಾರಿಗಳ?
ಯಾವ ಅಧಿಕಾರಿಗಳು? I don't know. ವಿಧಾನಸೌಧದ ಮುಂಭಾಗದಲ್ಲಿ ಅಚ್ಚುಕಟ್ಟಾದ ಕಾರ್ಯಕ್ರಮ ನಡೆದಿದೆ, ಆದರೆ ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ನಡೆದಂತಹ ಕಾರ್ಯಕ್ರಮ ಮಾತ್ರ ತುಂಬಾ ಅವ್ಯವಸ್ಥೆಯಿಂದ ಕೂಡಿತ್ತು ಅಂತ ಕುನ್ನಾ ಅವರು ವರದಿಯನ್ನ ಕೊಟ್ಟಿದ್ದಾರೆ. ಅಂದ್ರೆ ಸರ್ಕಾರ ಕ್ಲೀನ್ ಚಿಟ್ಟು, ಸರ್ಕಾರದ ಪಾತ್ರ ಏನೂ ಇಲ್ಲ. RCB, DNA, KSCA ಮತ್ತು ಪೊಲೀಸ್ ಇಲಾಖೆ ವೈಫಲ್ಯ. ವಿಧಾನಸೌಧದಲ್ಲಿ ಕಾರ್ಯಕ್ರಮ ಆಯೋಜನೆ ಮಾತ್ರ ತುಂಬಾ ಚೆನ್ನಾಗಿತ್ತು. ಹಾಗಾಗಿ ವಿಧಾನಸೌಧದ ಮುಂಭಾಗ ಕಾರ್ಯಕ್ರಮ ಆಯೋಜನೆ ಮಾಡಿದವ್ರು ತಪ್ಪಿಲ್ಲ, ಅಲ್ಲಿ ಮಾಡಿದವ್ರದ್ದು ತಪ್ಪು. ಮುಗೀತಲ್ಲ ಇನ್ನ. ಓಕೆ.